ದಾಸನ ಕಣ್ಣುಗಳು ದಾಸಿಯ ಕೈ ನೋಡುವ ಪ್ರಕಾರ ನನ್ನ ಕಣ್ಣುಗಳು ದೇವರೇ ನಿನ್ನನ್ನೇ ನೋಡುತ್ತವೆ. ಅಲ್ಲೆಲೂಯಾ. ಏನ್ ಹೇಳ್ತದೆ ಅಲ್ಲಿ ವಚನ? ದಾಸನ ಕಣ್ಣುಗಳು ದಾಸಿಯ ಕೈ ನೋಡುವ ಪ್ರಕಾರ, ದಾಸಿಯ ಕೈಗಳು ದಾಸನ ಕಣ್ಣುಗಳು ನೋಡುವ ಪ್ರಕಾರ. ಅಂದ್ರೆ ಅದರ ಅರ್ಥ ಏನಂದ್ರೆ, ನಿಮ್ಮ ಕಾರ್ಯಕ್ರಮಕ್ಕೆ ಸ್ವಲ್ಪ ಏನೋ ಹಣ ಸಹಾಯ ಬೇಕಂತ ಶ್ರೀಕಾಂತ್ ಬ್ರದರ್ ಬಂದು, ಯಪ್ಪ ನನಗೆ ಇಷ್ಟು ಬೇಕಾಗ್ಯಾವ, ಇಷ್ಟು ದಿನ ಆಗ ನಾನು ನಿಮಗೆ ಕೊಡ್ತೀನಿ ಅಂದ ತಕ್ಷಣ ನಮ್ಮ ಕಣ್ಣೆಲ್ಲ ಎಲ್ಲಿರ್ತವೆ? ಫಸ್ಟ್ ಎಲ್ಲಿರ್ತವೆ? ಪಾಕೆಟ್ ಮ್ಯಾಗ ಇರ್ತವೆ. ತದನಂತರ ಕಣ್ಣು ಎಲ್ಲಿ ಬರ್ತವೆ? ಕೈ ಮ್ಯಾಗ ಬರ್ತವೆ. ತದನಂತರ ಕಣ್ಣು ದೃಷ್ಟಿ ಎಲ್ಲಿರ್ತದೆ? ಅವ್ರು ಕೊಟ್ಟ ಹಣ. ಹೌದ್ರಿ? ಮನಸ್ಸು ಆತುರ ಪಡ್ತೈತಿ. ಏನ್ ಆತುರ ಪಡ್ತೈತಿ? ನನ್ನ ಕಷ್ಟನ ಹೇಳ್ಕೊಂಡೆ, ನನ್ನ ಕಷ್ಟನ ಹೇಳ್ಕೊಂಡೆ, ಆದ್ರ ಅವ್ರ ಕೈ ಇನ್ನೂ ಕಿಶಾಗ ಹೋಗುವಂತ ಪಾಕೆಟ್ ತೆಗಿಯವ. ಅಯ್ಯೋ, ಮನಸ್ಸು ಅಲ್ಲಲ್ ಕಲ್ಲಲ್ಲ, ಕೊಡ್ತಾರ ಇಲ್ಲ, ನಾ ಹೇಳ್ಕೊಂಡೆ ಅವ್ರ ಮುಂದೆ ನನ್ನ ಸಂಕಟ, ಆದ್ರ ಕೈ ಇನ್ನೂ ಎಲ್ಲಿ ಹೋಗ್ತಾ ಇಲ್ಲ? ಕಿಶಾಗ ಹೋಗ್ತಿಲ್ಲ. ಮೊದಲನೇದಾಗಿ ನಾವು ಕಿಶೆ ನೋಡ್ತೇವೆ, ಎರಡನೇದಾಗಿ ಕೈ ನೋಡ್ತೇವೆ. ಹಾಗೆ ದಾಸನ ಕಣ್ಣುಗಳು ದಾಸಿಯ ಕೈ ನೋಡುವ ಪ್ರಕಾರ, ದಾಸಿಯ ಕೈಗಳು ದಾಸನ ಕಣ್ಣುಗಳು ನೋಡುವ ಪ್ರಕಾರ, ದೇವರೇ ನನ್ನ ಕಣ್ಣುಗಳು ನಿನ್ನನ್ನೇ ನೋಡುತ್ತೇವೆ. ಯಾಕೆ ದೇವರು ನೋಡುತ್ತೇವೆ ಅಂದ್ರೆ, ಇನ್ನೊಂದು ಕಡೆ ವಚನ ಬರೆಯಲ್ಪಟ್ಟಿದೆ. ಎಲ್ಲಂದ್ರೆ 34ನೇ ಕೀರ್ತನೆಯಲ್ಲಿ ವಚನ ಇದೆ ಅಂತ ಅನಿಸುತ್ತದೆ ನನಗೆ. ಅಲ್ಲಿ ವಚನ ಹೇಳುತ್ತೆ, ಆತನನ್ನು ದೃಷ್ಟಿಸುವವರ ಮುಖ ಏನಾಗುದಿಲ್ಲ ಅಂತೆ? ಲಜ್ಜೆಗೆಡುವುದಿಲ್ಲ, ಅವಮಾನ ಹೊಂದುವುದಿಲ್ಲ, ಅವರು ಪ್ರಕಾಶಿಸ್ತಾರಂತೆ. ಪವಿತ್ರಾತ್ಮನ ಬೆಳಕು. ಯಾರ್ಯಾರು ದೇವರನ್ನು ನೋಡ್ತಾರೋ ಅವರ ಮೇಲೆ ದೇವರ ಬೆಳಕು ಪ್ರಕಾಶಿಸುತ್ತದೆ, ಪ್ರಜ್ವಲಿಸುತ್ತದೆ. ಆಕಾಶದಲ್ಲಿ ಸೂರ್ಯನು ಬಂದಾಗ ಇಡೀ ದೇಶಕ್ಕೆ ಬೆಳಕು ಕೊಡ್ತಾನೋ ಹಾಗೆ ದೇವರ ಶಕ್ತಿ ನಿಮ್ಮ ಮೇಲೆ ಬರುವಾಗ, ದೇವರ ಪ್ರಸನ್ನತೆ ನಿಮ್ಮ ಮೇಲೆ ಬರುವಾಗ, ನಿಮ್ಮ ಮುಖ ಎಲ್ಲಾ ಚಿಂತೆಯನ್ನು ಮರೆತು, ನಿಮ್ಮ ಮುಖ ಎಲ್ಲಾ ಕಷ್ಟವನ್ನ, ಸಮಸ್ಯೆಯನ್ನ, ಶೋಧನೆಯನ್ನ, ಜಗಳಗಳನ್ನು ಮರೆತು ನಿಮ್ಮ ಮುಖ ಅರಳುತ್ತದೆ. ಆಮೇನ್. ಕಾರಣ ನಿಮ್ಮ ಮುಖದಲ್ಲಿ ಲಜ್ಜೆಗೆಟ್ಟತನ ಇರುವುದಿಲ್ಲ, ನಿಮ್ಮ ಮುಖದಲ್ಲಿ ಅವಮಾನ ಇರುವುದಿಲ್ಲ, ನಿಮ್ಮ ಮುಖ ಯಾವಾಗಲೂ ಹರ್ಷವಾಗಿರುತ್ತೆ, ನಗುನಗುತ್ತಾ ಇರುತ್ತೆ. ನಿಮ್ಮ ಎಲ್ಲರಿಗೆ ಕರ್ತನು ಬೆಳಕ ಕೊಡುವವನಾಗಿದ್ದಾನೆ. ಪ್ರಿಯ ದೇವ ಜನರೇ, ಆ ಹೆಮ್ಮೆಯ ಕಣ್ಣನ್ನು ಕಿತ್ತಾಕಿ ಬಿಡ್ರಿ. ಅಂದ್ರೆ ಈ ಕಣ್ಣು ಕೀಳ್ಬೇಡ್ರಿ. ಆ ಒಂದು ವಿಷಯನ ನಮ್ಮ ಒಳಗಿಂದ ನಾವು ತೆಗೆದಾಕ್ಬೇಕು. ಕಾರಣ ಅದು ದೇವರಿಗೆ ಬೇಡ ಆಗಿದೆ. ಅಲ್ಲೆಲೂಯಾ. ದೇವರಿಗೆ ಇಷ್ಟಪಟ್ಟರೆ ಅದು ಇಟ್ಕೊಳ್ರಿ ನಿಮ್ ತೇಗ. ಆದ್ರೆ ಅದು ಯಾರಿಗೆ ಬೇಡ ಆಗಿದೆ? ದೇವರಿಗೆ ಬೇಡ ಆಗಿದೆ. ನಿಮ್ಮ ಮನೆ ಒಳಗಡೆ ವಸ್ತುಗಳು ಬ್ಯಾಡಾಗಿದ್ದರೆ ತೆಗೆದು ಒಗಿತೀರಾ ಅಥವಾ ಇಲ್ಲ?
ಹೌದಾ? ಮನೆ ಹಸನ್ ಮಾಡುವಾಗ ರೇಷ್ಮಾ ಮಾಡ್ತಾರೆ ಏನಂದ್ರೆ, ಯಾವ ವಸ್ತು ಯಾವುದು ಉಪಯೋಗ ಬರುತ್ತೆ, ಯಾವ ಪುಸ್ತಕ ಮತ್ತೆ ಮಕ್ಕಳಿಗೆ ಉಪಯೋಗ ಬರುತ್ತೆ, ಯಾವ ಪುಸ್ತಕ ಬೇರೆಯವ್ರಿಗೆ ಕೊಟ್ಟರೆ ಉಪಯೋಗ ಆಗುತ್ತೆ, ಉಪಯೋಗ ಆಗುವುದನ್ನು ಇಟ್ಕೊಳ್ತಾರೆ, ಉಪಯೋಗ ಆಗದೆ ಇರುವುದನ್ನ ತಿಪ್ಪಿಗೆ ಚೆಲ್ತಾರೆ, ಉಪಯೋಗ ಆಗದೆ ಇರುವುದನ್ನ ಕೂಡಿಸಿಟ್ಟು ಬಾಣಗಾರಿಗೆ ಹಾಕ್ತಾರೆ. ಇವತ್ತು ಆ ರದ್ದಿ ಒಯ್ಯಾಕ್ ಬರೋರಿಗೆ ಕೊಡ್ತಾರೆ, ಇಲ್ಲ ಅಂದ್ರೆ ಮೊಳಕ ಒಯ್ಯಾಕ್ ಬರೋರಿಗೆ ಕೊಡ್ತಾರೆ, ಯಾರಿಗಾದ್ರೂ ಕೊಟ್ಟು ಬಿಡ್ತಾರೆ. ಕಾರಣ ಅದು ನನಗೆ ಬ್ಯಾಡ ಆಗಿದೆ, ಬ್ಯಾಡ ಅದನ್ನ ನಾವು ಇಟ್ಕೊಳ್ಳೋದೇ ಇಲ್ಲ. ನೀವು ಕೂಡ ಅದನ್ನ ಫಾಲೋ ಮಾಡ್ಕೊಂಡು ಬಂದಿರ್ತೀರಿ. ನಿಮ್ಮ ಮನ್ಯಾಗ ಹರಿಯಾಗ ಎದ್ದ ತಕ್ಷಣ ಎಲ್ಲ ಹಾಸಿಗೆ ಮಡಚಿಟ್ಟು ಕಸಬರಿಗೆ ತಗೊಂಡು ಕಸ ಗುಡಿಸ್ತೀರಿ. ಗುಡಿಸ್ತೀರಿಲ್ಲ? ಗುಡಿಸಾರಿಲ್ಲ ಯಾರಾದ್ರೂ? ಕಸ ಗುಡಿಸಾರಲ್ಲ? ಅದನ್ನ ಪ್ಲಾಸ್ಟಿಕ್ ಕವರ್ದಾಗ ಹಾಕಿ ಕಸ ನನಗೆ ಬೇಕಂತ ಯಾರು ಟೊಜನಾಗ ಲಾಕ್ ಮಾಡಿರ್ತಾರೆ ಮಾಮ? ಕಸ ಗುಡಿಸಿ ಮರದಾಗ ತುಂಬ್ಕೊಂಡು ಅದನ್ನ ಒಂದು ಪ್ಲಾಸ್ಟಿಕ್ ಕಾಗದಾಗ ಹಾಕಿ ಕಟ್ಟಿ ನೀವು ಟೊಜನಾಗ ಲಾಕರ್ದಾಗ ಇಟ್ಟಾರೆ. ಯಾಕ? ಅದೇನಾಗಂಗಿಲ್ರಿ. ಕಸ ಎಲ್ಲಿರ್ಬೇಕ್ರಿ? ತಿಪ್ಪಾಗಿರ್ಬೇಕ್ರಿ. ಆಮೇಲೆ ತಿಪ್ಪಾಗಿರುವ ವಸ್ತು ತಾನು ಏನಿರಕ್ಕಾಗಲ್ಲ, ಲಾಕರ್ದಾಗ ಇಡಕ್ಕಾಗಲ್ಲ. ಅಲ್ಲಿ ಏನಿರ್ಬೇಕ್ರಿ?